ಇವತ್ತು ಬೀದರ್ ಲೋಕಸಭಾ ಕ್ಷೇತ್ರದ ಜನ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಸಾಗರ್ ಖಂಡ್ರೆ ಅವರಿಗೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿಕೊಟ್ಟಿದ್ದಾರೆ. ಈ ಗೆಲುವು ಬೀದರ್ ಲೋಕಸಭಾ ಕ್ಷೇತ್ರದ ಜನರ ಗೆಲುವು. 10 ವರ್ಷದಿಂದ ಜನ ರೋಸ್ ಹೋಗಿದ್ದರು, ಬೇಸತ್ತು ಹೋಗಿದ್ದರು. ಏನು ಕೇಂದ್ರದ BJP ಸರ್ಕಾರದ ತಪ್ಪು ನೀತಿಗಳಿಂದಾಗಿ ಇವತ್ತೇನು ಜನರು ನರಕಯಾತನೆ ಅನುಭವಿಸಿದ್ದಾರೆ. ಮತ್ತು ಹಾಲಿ ಸಂಸದರೇನಿದ್ದರು ಅವರ ವೈಫಲ್ಯಗಳು, ಅವರ ದರ್ಪ, ಅವರ ದುರ್ವರ್ತನೆ ಮತ್ತು ಅವ್ರು ಬಂದ ನಂತರ ಏನೇ ಅಭಿವೃದ್ಧಿ ಕೆಲಸ ಮಾಡದೆ ಇವತ್ತು ಜನರ ನಿರೀಕ್ಷೆಗಳನ್ನು ಹುಸಿ ಮಾಡಿದರು. ಹೀಗಾಗಿ ಇವತ್ತು ನಮ್ಮ ಸರ್ಕಾರ ಉತ್ತಮ ಕೆಲಸ ಮಾಡ್ತಾಯಿದೆ. ಉಸ್ತುವಾರಿ ಮಂತ್ರಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೇನೆ. ನಾನಿರ್ಬೋದು, ರಹೀಮ್ ಖಾನ್ ಇರ್ಬೋದು, ರಾಜಶೇಖರ್ ಪಾಟೀಲ್ ಅವರು, BR Patil ಅವರು, ಇಲ್ಲಿರುವಂಥ ನಮ್ಮ ಅನೇಕ ಜನ ಇವತ್ತೇನು ಪ್ರಮುಖ ಮುಖಂಡರಿಗೆ ಎಲ್ಲರೂ ಜಿಲ್ಲಾಧ್ಯಕ್ಷರು ಸೇರಿಕೊಂಡು ಸುಮಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಹಗಲಿರುಳು ಶ್ರಮ ಮಾಡಿದ್ದಾರೆ, ಪರಿಶ್ರಮ ಮಾಡಿದ್ದಾರೆ, ಬೆವರು ಸುರಿಸಿದ್ದಾರೆ. ಮತ್ತು ಜನ, ಸಂಘ ಸಂಸ್ಥೆಗಳು, ವಿಶೇಷವಾಗಿ ಜಾತ್ಯತೀತ ಶಕ್ತಿಗಳು ಸಂವಿಧಾನ ಉಳಿಸಬೇಕು, ಪ್ರಜಾಪ್ರಭುತ್ವ ಉಳಿಸಬೇಕು ಅಂತೇಳಿ ಏನು ಹೋರಾಟ ನಡೀತಾ ಇತ್ತು. ಅವರೆಲ್ಲ ಶೋಷಿತರು, ಹಿಂದುಳಿದವರು, ಬಡವರು, ರೈತರು, ಕಾರ್ಮಿಕರು, ಮಹಿಳೆಯರು, ಎಲ್ಲ ವರ್ಗದ ಬಡ ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿದ್ದರು, ನಮ್ಮ ಜೊತೆಯಲ್ಲಿದ್ದರು. ನಮ್ಮ ಗ್ಯಾರಂಟಿಗಳು ನಮಗೆ ಸಹಕಾರಿಯಾಗಿದ್ದಾವೆ. ಹೀಗಾಗಿ 1,25,000 ಮತಗಳಿಗಿಂತಲೂ ಹೆಚ್ಚಿನ ಒಂದು ಅಂತರದಿಂದ ಇವತ್ತು ಸಾಗರ್ ಖಂಡ್ರೆ ಅವರಿಗೆ ಅವರು ಗೆಲ್ಲಿಸ್ಕೊಟ್ಟಿದ್ದಾರೆ. ಚಿರಋಣಿಯಾಗಿದ್ದೇನೆ. ಅವರೇ ನಮ್ಮ ಮೇಲೆ ವಿಶ್ವಾಸ ಇಕ್ಕಿದ್ದಾರೆ. ಆ ವಿಶ್ವಾಸ ಇಟ್ಕೊಂಡು ಬೀದರ್ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ ನಾವು ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಬೀದರ್ ಲೋಕಸಭಾ ಕ್ಷೇತ್ರದ ಜನರಿಗೆ ಕೊಡುತ್ತಾ, ಕೇಂದ್ರದಲ್ಲಿಯೂ ಸಹಿತ ಇವತ್ತು ನೋಡಿ ಭಾರತೀಯ ಜನತಾ ಪಕ್ಷಕ್ಕೆ ಭಾಳಷ್ಟು ಮುಖಭಂಗವಾಗಿದೆ. ಅವರು ಇವತ್ತು ಚುನಾವಣೋತ್ತರ ಸಮೀಕ್ಷೆಯನ್ನು ಮಾಡಿದರು. ಆ ಸಮೀಕ್ಷೆಯಲ್ಲಿ ಸುಳ್ಳೇ ಒಂದು ಭ್ರಮಾಲೋಕದಲ್ಲಿದ್ದರು. 350 ಗೆಲ್ತೀವಿ, 400 ಪಾರ್ ಅಂತೇಳಿ ಘೋಷಣೆ ಕೂಗಿದ್ರು. ಎಲ್ಲಿದೆ 400 ಪಾರ್? ಅವರಿಗೆ ಬಹುಮತನೇ ಸಿಗಲಿಲ್ಲ ನೋಡಿ. ಇವತ್ತು ಇಂಡಿಯಾ ಒಕ್ಕೂಟ ಒಗ್ಗಟ್ಟಾಗಿದೆ. ಎಲ್ಲರನ್ನೂ ಸೇರಿಸಿಕೊಂಡು ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡ್ತದೆ. ಭಾಳಷ್ಟು ಬಡವರ ಕಲ್ಯಾಣ ಕಾರ್ಯಕ್ರಮಗಳು ಮಾಡಲಿಕ್ಕೆ ನಾವು ಯೋಜನೆಗಳು, ಕಾರ್ಯಕ್ರಮಗಳು ಹಾಕಿಕೊಂಡಿದ್ದೇವೆ. ಕೊಟ್ಟ ಮಾತಿನಂತೆ ಏನು ನಾವು ಕರ್ನಾಟಕದಲ್ಲಿ ನಡೆದಿದ್ದೇವೆ, ಅದೇ ರೀತಿಯಲ್ಲಿ ಕೇಂದ್ರದಲ್ಲಿಯೂ ಸಹಿತ ಕೊಟ್ಟ ಭರವಸೆಗಳನ್ನು ಈಡೇರಿಸ್ತೇವೆ, ಕೊಟ್ಟ ಮಾತಿನಂತೆ ನಡೀತೇವೆ ಮತ್ತು ಉತ್ತಮವಾದಂಥ ಒಳ್ಳೆಯ ಆಡಳಿತ ಕೊಡ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
Sagar Eshwar Khandre ಅವರಿಗೆ, Sagar Eshwar Khandre ಅವರಿಗೆ, ಬೀದರ್ನಲ್ಲಿ ಏನು ಬಿಜೆಪಿಯಲ್ಲಿ ಇರ್ತಕ್ಕಂಥ ಒಳ ಜಗಳ ಕಾಂಗ್ರೆಸ್ಗೆ ಪ್ಲಸ್ ಆಯ್ತಾ ಅಂತ ಅಂತಿದ್ರ ಸರ್?
ನೋಡಿ, ಪ್ರಶ್ನೆ ಒಳಜಗಳ ಅಲ್ಲ, BJPಯ ವೈಫಲ್ಯ, ಕಾಂಗ್ರೆಸ್ ಪಕ್ಷ ಸಾಧನೆ, ನಮ್ಮ ಅಭ್ಯರ್ಥಿಯ ಪರ ಇರುವಂಥ ಒಲವು, ಇವೆಲ್ಲ ಕಾರಣದಿಂದಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಸಾಗರ್ ಖಂಡ್ರೆ ಅವರು ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ.
ಸರ್, ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತಾವು ನಿರೀಕ್ಷೆಗಿಂತ ಮೀರಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾರರು ಬೆಂಬಲ ಕೊಟ್ಟಿದ್ದಾರೆ ಸರ್.
ಕಲ್ಯಾಣ ಕರ್ನಾಟಕದಲ್ಲಿ ನೋಡಿ, ಇವತ್ತು AICC ಅಧ್ಯಕ್ಷರ ತವರೂರು.
AICC ಅಧ್ಯಕ್ಷರು
ಇವತ್ತು AICC ಅಧ್ಯಕ್ಷರು ಭಾಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಸಿದ್ದರಾಮಯ್ಯಜಿಯವರು, DK Shivakumar ಅವರು ಕಲ್ಯಾಣ ಕರ್ನಾಟಕಕ್ಕೆ ಭಾಳಷ್ಟು ಅನುದಾನ ಕೊಟ್ಟಿದ್ದಾರೆ. ಹೀಗಾಗಿ ಇದು ಖರ್ಗೆಜಿಯವರ ತವರು ಮನೆಯೂ ಅಂತ ಇದೆ. ಅದ್ರ ಜೊತೆಯಲ್ಲಿ ನಾವೆಲ್ಲ ಉತ್ತಮವಾಗಿ ಕೆಲಸನೂ ಮಾಡಿದ್ದೇವೆ. ಮತ್ತೇನು ಸಂವಿಧಾನ ಅನುಚ್ಛೇದ 371ಕ್ಕೆ ತಿದ್ದುಪಡಿ ತಂದು ವಿಶೇಷ ಸ್ಥಾನಮಾನ ಕೊಟ್ಟು ಈ ಭಾಗದ ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಜನ ಅದೆಲ್ಲವನ್ನೂ ಮನಸ್ಸಿನಲ್ಲಿಟ್ಟುಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡುವಂಥದ್ದು, ಅದಕ್ಕೆ ಬೆಂಬಲ ಕೊಡುವಂಥ ಕೆಲಸ ಕಲ್ಯಾಣ ಕರ್ನಾಟಕ ಜನ ಮಾಡಿದ್ದಾರೆ. ಹೀಗಾಗಿ ಕಲ್ಯಾಣ ಕರ್ನಾಟಕದ ಎಲ್ಲ ಜನರಿಗೆ 5ಕ್ಕೆ 5 ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ನಾವು ಗೆದ್ದಿದ್ದೇವೆ. ಅಲ್ಲಿ ರಾಧಾಕೃಷ್ಣರವರು ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ, ಅಲ್ಲಿ ತುಕಾರಾಮ್ ಅವರು ಗೆದ್ದಿದ್ದಾರೆ, ಅಲ್ಲಿ ಇವತ್ತಿನ ದಿವಸ ಕುಮಾರ್ ನಾಯಕ್ ಅವರು ಗೆದ್ದಿದ್ದಾರೆ, ಮತ್ತು ಇವತ್ತು ಹಿಟ್ನಾಳ್ ಅವರು ಗೆದ್ದಿದ್ದಾರೆ. ಕೊಪ್ಪಳದಲ್ಲಿ 5 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ್ದೇವೆ. ಹೀಗಾಗಿ ಕಲ್ಯಾಣ ಕರ್ನಾಟಕದ ಮಹಾಜನತೆಗೆ ನಾನು ಪಕ್ಷದ ಪರವಾಗಿ, ನನ್ನ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಇಷ್ಟು ನಿರೀಕ್ಷೆ ಇತ್ತೇನು ಸರ್?
Sagar Eshwar Khandre ಅವರಿಗೆ, Sagar Eshwar Khandre ಅವರಿಗೆ.
ಅಂದ್ರೆ ಇಷ್ಟು ಲೀಡ್ ಬರ್ತದೆ ಅಂತೇಳಿ ನಿರೀಕ್ಷೆ ಇತ್ತು?
ನಿರೀಕ್ಷೆಗೆ ಮೀರಿ ಲೀಡ್ ಬಂದಿದೆ, ನಮ್ಮ ನಿರೀಕ್ಷೆಗೆ ಮೀರಿ ಲೀಡ್ ಬಂದಿದೆ.
ಸರ್, ಈಗ
ಸರ್, ಇಂಡಿಯಾ ಒಕ್ಕೂಟದ ಅಲ್ಲಿ ಈಗಲೇ ತಾವು ಕೂಡ ಇಂಡಿಯಾ ಒಕ್ಕೂಟದ ಅಧಿಕಾರ ಬರ್ತಂತ ಹೇಳಿದ್ರಿ.
ತಂದೆ
ಪ್ರಧಾನಿ ಅಭ್ಯರ್ಥಿ ವಿಚಾರವಾಗಿ ಚರ್ಚೆ ಬಂದಾಗ ತಾವು
ಇಂಡಿಯಾ ಒಕ್ಕೂಟದ ಎಲ್ಲ ನಮ್ಮ ನಾಯಕರುಗಳು ಸೇರಿಕೊಂಡು ತೀರ್ಮಾನ ಮಾಡ್ತಾರೆ,
ಹಾಂ.
ಯಾವುದೇ ಮತಭೇದ ಇಲ್ಲ.
ಕಳೆದ ಬಾರಿ ಖೂಬಾ ಅವರು 1 ಲಕ್ಷ ಚಿಲ್ಲರದಿಂದ ನಿಮಗೆ ಸೋಲ್ಸಿರು, ನಿಮ್ಮ ಮಗ ಆ ಸೇಡ್ ತೀರ್ಸ್ಕೊಂಡ್ರೆ ಅದಕ್ಕಿಂತ ಹೆಚ್ಚಿಗೆ ಲೀಡ್ ಆಗೈತೆ.
ಸರ್, ಈಗ ಈ ತಂದೆ ಸೇಡು ತೀರ್ಸ್ಕೊಂಡ್ರ ಮಗ ಸರ್.
ಯಾರ ಮ್ಯಾಗ ಸೇಡು ಮತ್ತೊಂದು ನಮ್ಮ ಮನಸ್ಸಲ್ಲಿ ಏನಿಲ್ಲ.
ಸರ್, ಅವರು
ಹಾಂ ಸರ್.
ಇವತ್ತು ಇದು ರಾಜಕೀಯದ ಸೋಲು ಗೆಲುವು ಇವತ್ತು ಸಹಜ.
ಈಗ ಅವರು ಒಂದ್
ಇದರಲ್ಲಿ ಆ ವಿಷಯ ಬಗ್ಗೆ ನಾನು ಹೇಳಲಿಕ್ಕೆ ಏನು ಹೇಳೋದಿಲ್ಲ.
ಸರ್, ಅವ್ರ ಬಚ್ಚ
ಆದರೆ ಅವರಿಗೊಂದು ಅವಕಾಶ ಸಿಕ್ಕಿತ್ತು, ಆ ಅವಕಾಶ ಸಂಪೂರ್ಣವಾಗಿ ಕಳೆದುಕೊಂಡು ಬಿಟ್ಟಿದ್ದಾರೆ. ಅವರಿಗೆ ಅಧಿಕಾರ ಇದ್ದಾಗ ಲೋಕಸಭೆ ಸದಸ್ಯರಾಗಿ, ಕೇಂದ್ರ ಸಚಿವರಾಗಿ ಏನು ಸೇವೆ ಮಾಡಬೇಕಾಗಿತ್ತು, ಜನ ನಿರೀಕ್ಷೆ ಇದ್ದು, ಅವೆಲ್ಲ ನಿರೀಕ್ಷೆ ಉಲ್ಟಾ ಪುಲ್ಟಾ ಆಗಿ ಏನೂ ಕೆಲಸ ಮಾಡದೇ ಇದ್ದ ಕಾರಣ ಜನ ಅವರಿಗೆ ತಿರಸ್ಕಾರ ಮಾಡಿದ್ದಾರೆ.
ಸರ್, ಅವರು ಈಗ ಬಚ್ಚ ಇದ್ದಾರೆ ಅಂತೇಳಿ ಈ ರೀತಿ ಎಲ್ಲ ಇದು
ಎಲೆಕ್ಷನ್ ಸಂದರ್ಭದಲ್ಲಿ.
ಹಗುರವಾಗಿ ಹೇಳಿಕೆ ಕೊಟ್ರು.
ಮಾಡಿದ್ರು.
ಜನ ಮತ ಕೊಟ್ಟಿದ್ದಾರೆ, ಅವರಿಗೆ ರೂಢಿ ಆಗಿಬಿಟ್ಟಿತ್ತು.
ಹಾ ಸರ್, ಬಚ್ಚ ನನ್ನ ಎದುರು ಏನ್ ಗೆದ್ದಿತಾನೆ ಅಂತೇಳಿ ಎಲ್ಲ ಟೀಕೆ ಮಾಡಿದ್ರು.
ಅವರೆಲ್ಲರೂ ಹೇಳ್ತಿದ್ರು ಭಾಳ ದರ್ಪ, ಭಾಳ ಅವರಿಗೆ ದುರ್ವರ್ತನೆ ಮಾಡ್ತಾ ಇದ್ದಾರೆ, ಭಾಳ ದುರಂಕಾರ ಇದೆ, ದರ್ಪ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದರು.
ದುರಂಕಾರ.
ಅದಕ್ಕೆ ಜನನೂ ಅವರಿಂದ ಬೇಸತ್ತಿತ್ತು, ತಿರಸ್ಕಾರ ಮಾಡಿ ಮನೆಯಲ್ಲಿ ಕೂಡಿಸಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.